एक साल से मणिपुर शांति की राह देख रहा है, उसके पहले दस साल शांत रहा।
जिन्होंने राम की भक्ति की पर धीरे धीरे अहंकार आ गया, उस पार्टी को सबसे बड़ी पार्टी घोषित कर दिया। जो शक्ति मिलनी चाहिए वो भगवान ने अहंकार के कारण रोक दिया।
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಲೋಕಸಭಾ ಚುನಾವಣೆಯ ಬಳಿಕ ಇಂಡಿಯಾ ಒಕ್ಕೂಟದಲ್ಲಿ ಸುಖಾನುಭವ ಇದ್ದರೆ ಎನ್ಡಿಎ ಒಕ್ಕೂಟದಲ್ಲಿ ತಳಮಳ ಪ್ರಾರಂಭವಾಗಿದೆ. bjp ಯ ವರ್ತನೆಯ ಬಗ್ಗೆ ಎನ್ಡಿಎ ಒಕ್ಕೂಟ ಪಕ್ಷಗಳು ಬಿಡಿ, ಸ್ವತಃ RSSಗೆ ಅಸಮಾಧಾನ ಇರುವುದು ಬಹಿರಂಗ ಆಗ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ bjp ಯ ವೈಫಲ್ಯಕ್ಕೆ ಅದರ ನಾಯಕರ ದುರಹಂಕಾರವೇ ಕಾರಣ ಎಂದು ಇದೀಗ RSSನ ನಾಯಕ ಇಂದ್ರೇಶ್ ಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ. ಇದಕ್ಕಿಂತ ಮೊದಲು RSSನ ಮುಖ್ಯಸ್ಥ mohanbhagwat ಕೂಡ bjp ಯನ್ನ ಪರೋಕ್ಷವಾಗಿ ತರಾಟೆಗೆ ತೆಗೆದುಕೊಂಡಿದ್ರು. ಮಣಿಪುರವನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ bjp ಯನ್ನ ಪ್ರಶ್ನೆ ಮಾಡಿದ್ರು.
एक साल से मणिपुर शांति की राह देख रहा है, उसके पहले दस साल शांत रहा।
ಅದರ ಬೆನ್ನಿಗೆ RSSನ ಮುಖವಾಣಿ ಪತ್ರಿಕೆಯಾದ ಆರ್ಗನೈಸರ್ ಕೂಡ bjp ಯನ್ನ ತೀವ್ರ ತರಾಟೆಗೆ ಎತ್ತಿಕೊಂಡಿತು. ನರೇಂದ್ರ modi ಯ ಹೊಳಪಿನ ಭ್ರಮೆಯಲ್ಲಿರುವಂತಹ bjp ಕಾರ್ಯಕರ್ತರಿಗೆ ಈಗ ನಿಜ ಸ್ಥಿತಿ ಗೊತ್ತಾಗಿದೆ ಎಂದು ಆರ್ಗನೈಸರ್ ಪತ್ರಿಕೆಯಲ್ಲಿ ಖಾರವಾಗಿ ಪ್ರತಿಕ್ರಿಯೆ ವ್ಯಕ್ತಪಡಿಸಲಾಗಿತ್ತು. RSSನ ದೀರ್ಘಕಾಲಿಕ ಸದಸ್ಯರಾದ ರತನ್ ಶಾರದಾ ಇವರು ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆದಂತಹ ಒಂದು ಬರಹ bjp ಗೆ ತಪರಾಕಿ ಎಂದೇ ಅಂದುಕೊಳ್ಳಲಾಗಿತ್ತು. ಇದೀಗ RSSನ ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ಇಂದ್ರೇಶ್ ಕುಮಾರ್ ಅವರು ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ bjp ನಾಯಕರನ್ನ ಅಹಂಕಾರಿಗಳು ಎಂದು ಕರೆದಿದ್ದಾರೆ. ರಾಜಸ್ಥಾನದ ಜೈಪುರದ ಕನೋಟದಲ್ಲಿ ರಾಮರಥ್ ಅಯೋಧ್ಯ ಯಾತ್ರಾ ದರ್ಶನ್ ಪೂಜನ್ ಸಮಾರೋಹ ಎಂಬ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಇಂದ್ರೇಶ್ ಕುಮಾರ್ ಅವರು, ರಾಮನನ್ನ ಪೂಜಿಸಿದವರು ಕ್ರಮೇಣ ದುರಹಂಕಾರಿಗಳಾದರು. ದೊಡ್ಡ ಪಕ್ಷ ಎಂದು ಹೇಳಿಕೊಳ್ಳುವಂತಹ ದುರಹಂಕಾರಿ ಆದವರನ್ನ ರಾಮ ಇನ್ನೂರ ನಲವತ್ತೊಂದಕ್ಕೆ ಮಾತ್ರ ನಿಲ್ಲಿಸಿದ ಎಂದು bjp ಯನ್ನ ಪರೋಕ್ಷವಾಗಿ ಉಲ್ಲೇಖಿಸಿ ಅಣಕಿಸಿದ್ದಾರೆ.
जिन्होंने राम की भक्ति की पर धीरे धीरे अहंकार आ गया, उस पार्टी को सबसे बड़ी पार्टी घोषित कर दिया। पर उसका और जो पूरा उसको मत मिलना चाहिए, जो शक्ति मिलनी चाहिए, वो भगवान ने अहंकार के कारण रोक दिया। जिन्होंने राम का विरोध किया उनमें से किसी को भी शक्ति नहीं दी, सब मिलकर भी नंबर एक नहीं बने, नंबर दो पर खड़े कर दिए। इसलिए प्रभु का न्याय बड़ा विचित्र नहीं है, बड़ा सत्य है, बड़ा आनंददायक है। इसलिए जिस पार्टी ने भक्ति की, अहंकार आया, उसको दो सौ इकतालीस पर रोक दिया, पर सबसे बड़ी बना दी।
ರಾಮನನ್ನ ಪೂಜಿಸಿದವರು ಕ್ರಮೇಣ ದುರಹಂಕಾರಿಗಳಾದರೂ ಆ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಆದರೆ ಅವರ ದುರಹಂಕಾರದ ಕಾರಣಕ್ಕೆ ಅವರಿಗೆ ನೀಡಬೇಕಾಗಿದ್ದ ಮತ ಹಾಗೂ ಅಧಿಕಾರವನ್ನ ದೇವನು ನಿಲ್ಲಿಸಿದನು ಎಂದವರು ನೇರವಾಗಿ bjpಗೆ ಮಂಗಳಾರತಿ ಮಾಡಿದ್ದಾರೆ. ಇದಕ್ಕಿಂತ ಮೊದಲು ಮೋಹನ್ ಭಾಗವತ್ ಕೂಡ bjpಯನ್ನ ಖಾರವಾಗಿ ವಿಮರ್ಶೆ ಮಾಡಿದರು. ಮಣಿಪುರ ಇಶ್ಯೂ ಅದನ್ನ bjp ಅತ್ಯಂತ ನಿರ್ಲಕ್ಷ್ಯ ಮಾಡಿದೆ ಎಂದು ಆರೋಪ ಕೂಡ ಮಾಡಿದರು. ಮಾತ್ರವಲ್ಲ, ಈ ಬಾರಿಯ ಲೋಕಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ bjp ಸಭ್ಯವಾಗಿ ನಡೆದುಕೊಂಡಿಲ್ಲ. ಪ್ರತಿಪಕ್ಷಗಳನ್ನ ಪ್ರತಿಸ್ಪರ್ಧಿಗಳಂತೆ ಪರಿಗಣಿಸಬೇಕೇ ಹೊರತು ಶತ್ರುಗಳಂತಲ್ಲ. ಆದರೆ ಈ ಬಾರಿ bjpಯ ಪ್ರಚಾರ ಸಭ್ಯತೆಯನ್ನ ಮೀರಿತು ಎಂದು ಅವರು ಟೀಕೆ ಕೂಡ ಮಾಡಿದರು. ಅತ್ತ ಮಣಿಪುರ ಹೊತ್ತಿ ಉರಿದು ಒಂದು ವರ್ಷವೇ ಕಳೆದಿದೆ. ಹಾಗಿದ್ರೆ ಮೋಹನ್ ಭಾಗವತ್ ಅವರು ಈವರೆಗೆ ಯಾಕೆ ಮಾತನಾಡಿಲ್ಲ ಎಂಬ ಪ್ರಶ್ನೆಯೊಂದು ಸಾರ್ವಜನಿಕವಾಗಿ ಹುಟ್ಟಿಕೊಂಡಿದೆ. ಮಾತ್ರವಲ್ಲ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ RSS ಅಂತರವನ್ನ ಕಾಯ್ದುಕೊಂಡಿತ್ತು ಮತ್ತು bjpಯ ಪರ ಸಕ್ರಿಯವಾಗಿ ಪ್ರಚಾರದಿಂದ ದೂರ ಉಳಿದಿತ್ತು ಎಂಬ ಅಭಿಪ್ರಾಯ ಕೇಳಿಬಂದಿತು. ಈ ನಡುವೆ RSS ಅನ್ನ ನಾವು ಲೆಕ್ಕಿಸುವುದಿಲ್ಲ ಎಂಬ ರೀತಿಯಲ್ಲಿ bjp ರಾಷ್ಟ್ರಾಧ್ಯಕ್ಷ ನಡ್ಡಾ ಅವರು ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು ಮತ್ತು bjpಯ ಒಳಗೆ ಇದು ತೀವ್ರವಾದಂತಹ ವಿರೋಧಕ್ಕೂ ಕೂಡ ಕಾರಣವಾಗಿತ್ತು. ನರೇಂದ್ರ modi ಅವರು RSS ಹಿಡಿತದಿಂದ ಹೊರಗಿದ್ದಾರೆ ಮತ್ತು ಅವರು ಹೆಮ್ಮರವಾಗಿ ಬೆಳೆಯುವುದನ್ನ RSS ಬಯಸ್ತಾ ಇಲ್ಲ ಎಂಬ ಅಭಿಪ್ರಾಯ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದವು. ನರೇಂದ್ರ modi ಅವರ ಬದಲಾಗಿ ಗಡ್ಕರಿಯನ್ನ RSS ಪ್ರಧಾನಮಂತ್ರಿಯಾಗಿ ಕಾಣುವುದಕ್ಕೆ ಬಯಸ್ತಾ ಇದೆ ಎಂಬ ಅಭಿಪ್ರಾಯ ಕೂಡ ಕೇಳಿಬಂದಿದ್ದವು. ದೇಶದಲ್ಲಿ ಲೋಕಸಭೆ ಚುನಾವಣೆ ಮುಗಿದಿದೆ. ಇದೀಗ ಲೋಕಸಭೆ ಚುನಾವಣೆಯ ಬಳಿಕ ಇದೀಗ RSS ಮೆಲ್ಲ ಮೆಲ್ಲನೆ ಮಾತನಾಡತೊಡಗಿದೆ. ನೇರವಾಗಿ ಅದರ ಮುಖ್ಯಸ್ಥರು ಮತ್ತು ನಾಯಕರು ಪ್ರಬಲವಾಗಿ bjp ಸರ್ಕಾರವನ್ನ ನೇರವಾಗಿ ಮತ್ತು ಪರೋಕ್ಷವಾಗಿ ಟೀಕೆ ಮಾಡ್ತಾ ಇದ್ದಾರೆ. ತಮ್ಮನ್ನ ಮೀರಿ ಹೋದರೆ ನಿಮಗೆ ಉಳಿಗಾಲವಿಲ್ಲ ಎಂಬ ಮೆಸೇಜನ್ನ bjpಗೆ ರವಾನೆ ಮಾಡುವುದು ಮತ್ತು ನರೇಂದ್ರ modi ಅವರ ವ್ಯಕ್ತಿತ್ವ ಒಂದರಿಂದಲೇ bjpಗೆ ಗೆಲುವು ಸಾಧ್ಯವಿಲ್ಲ ಎಂಬ ಸಂದೇಶವನ್ನ ತಿಳಿಸುವುದು RSSನ ಗುರಿಯಾಗಿದೆ ಎಂದು ಹೇಳಲಾಗ್ತಾ ಇದೆ. ಹಾಗೆ RSS ಅನ್ನ ಮೀರಿ ಹೋಗುವಂತಹ ಯಾವುದೇ ನಾಯಕನಿಗೆ ಉಳಿಗಾಲವಿಲ್ಲ ಎಂಬ ಸಂದೇಶವನ್ನ ರವಾನಿಸಿ ತಮ್ಮ ಹಿಡಿತದಲ್ಲಿ ಇರುವಂತಹ ನಾಯಕರನ್ನ ಬೆಳೆಸುವುದು RSSನ ಉದ್ದೇಶವಾಗಿದೆ ಎಂದು ಹೇಳಲಾಗ್ತಾ ಇದೆ. ಈಗಾಗಲೇ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಎಂಬ ಘೋಷಣೆಯ ಹತ್ತಿರಕ್ಕೂ ತಲುಪದೆ ಮುಖಭಂಗಕ್ಕೆ ಒಳಗಾಗಿರುವಂತಹ modi ಮತ್ತು ಬಳಗಕ್ಕೆ ಇದೀಗ RSS ಬಿಸಿ ತುಪ್ಪ ಆಗ್ತಾ ಇರುವುದು ಭವಿಷ್ಯದ ರಾಜಕೀಯವನ್ನ ಕುತೂಹಲಕಾರಿಯಾಗಿ ಮಾರ್ಪಡಿಸಿದೆ. ಯಾವ ಸಂದರ್ಭದಲ್ಲೂ ಪಲ್ಟಿ ಹೊಡೆಯಬಹುದಾದ ನಿತೀಶ್ ಕುಮಾರ್ ಅಂತಹ ನಾಯಕರನ್ನ ಕಟ್ಟಿಕೊಂಡು ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡಿರುವಂತಹ modi ಮತ್ತು ಬಳಗ RSSನ ಬೆಂಬಲವನ್ನ ಕಳೆದುಕೊಂಡ್ರೆ ಅದು modi ಸರ್ಕಾರದ ಭವಿಷ್ಯವನ್ನ ಅಡಕತ್ತರಿಯಲ್ಲಿ ಇಡಲಿದೆ ಎಂದು ವಿಶ್ಲೇಷಣೆ ನಡೆಸಲಾಗ್ತಾ ಇದೆ. ಇದುವೇ ಈ ಹೊತ್ತಿನ ಸನ್ಮಾರ್ಗ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.